ನಾನು ಯಾವಾಗಲೂ ನೋಡ್ರಿ, ಯಾಕಂದ್ರೆ ಸುಮಾರು 29 ವರ್ಷದಿಂದ ಕೋಆಪರೇಟಿವ್ ನಾನು ಭಾಗವಹಿಸಿದ್ದೇನೆ ರೀ. ವಯಸ್ಸಾಗ ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಬರಬಾರ್ದು ನನ್ನ ಆಸೆ ರೀ. ಬಂತಂದ್ರೆ ಪ್ರಾಬ್ಲಮ್ ಆಗ್ತೈತಿ ರೀ. ಅದಕ್ಕೆ ಆಗ್ಬಾರ್ದ ಪ್ರಯತ್ನ ಮಾಡಿದ್ ನಿಜ ರೀ. ಅವರು ರಮೇಶ್ ಕತ್ತಿ ಅವ್ರು ಒಪ್ಕೊಳ್ಳಿ ಬೇಕಾದ್ರೆ ಬಿಡ್ಲಿ. ಅಂದ್ರೆ ಇದು ಬೇಡ, ಸಮಾಧಾನ ಮಾಡ್ಕೊಂಡು ಇಲ್ಲಿ ಹುಕ್ಕೇರಿ ಸಹಕಾರಿ ಚುನಾವಣೆ ಇರ್ಬೋದು, DCC ಬ್ಯಾಂಕನ್ನು ಎರಡೂ ಸಮಾಧಾನ ಬಗೆಹರಿಸ್ಕೊಂಡು ಜಿಲ್ಲಾದಾಗ ಜಗಳ ಇರೋದಿಲ್ಲ. ಅಂದ್ರೆ ಯಾಕೋ ಅವ್ರ ಮನಸ್ಸು ಮಾಡ್ದಿಲ್ರಿ. ಆಗ್ಬೇಕಂತ ನನ್ನ ಆಸೆ ಆಗಿತ್ರಿ. ಈಗ ಆಗ್ದಿಲ್ಲಲ್ಲ ರೀ. ಈಗ ಸತೀಶ್ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ನಾವೊಂದು ಗುಂಪು ಮಾಡಿದ್ರು. ಈಗ ನಮ್ಮ ಜೊತೆ ಏನ್ ಜನ ಬೆನ್ನತ್ತಲ್ಲ, ಈಗ ನಾಳೆದವ್ರನ್ನ ರಕ್ಷಣೆ ಮಾಡೋ ಕೆಲಸ ನಮ್ಮದ್ರ ಕೆಲಸ ಇರ್ಲಿ, ಏನೇ ನಮ್ಮ್ಯಾಗ ಹೆಚ್ಚಿನ ಜವಾಬ್ದಾರಿ ಐತಿ. ಮತ್ತು ಸಹಕಾರ ಕ್ಷೇತ್ರದ ರಾಜಕಾರಣ ಬರಬಾರ್ದಂತಿತ್ತು, ಬಂದಿದೆ. ಆದರೂ ನೋಡು, ಇನ್ನೂ ನಾವು ಇವತ್ತು ಸಮಾಧಾನ ಚುನಾವಣೆ ಮಾಡೋದು, ಅವರು ಸಮಾಧಾನ ಮಾಡಲಿ, ಶಾಂತ್ಲಿ. ಜನ ದೇವರ ಆಶೀರ್ವಾದ ಯಾರಿಗೆ ಆಗ್ತೈತೆ ಅವ್ರು ವಿನ್ ಆಗ್ತಾರೋ, ಸ್ವೀಕಾರ ಮಾಡೋಣ.
ಸರ್, ಈ ಚುನಾವಣೆ ಎಲ್ಲೋ DCC bank ಮೇಲೆ ಪ್ರಭಾವ ಬೀರುತ್ತಾ ಅಂತ?
ಖಂಡಿತ ಬೀರೋದಿಲ್ಲ. ನಾ ಈಗ ಹೇಳ್ಬಿಡ್ತೇನೆ ರೀ, DCC ಬ್ಯಾಂಕ್ನಲ್ಲಿ 12 ಸೀಟ್ ನಾನು ಈಗಾಗಲೇ ಅಂದ್ರೆ ಎಲ್ಲ ವರ್ಕೌಟ್ ಮಾಡಿದ್ದೇನೆ ರೀ. 16 ಸೀಟ್ ಅದಾವ್ರಿ, ಅದರ್ ಸೇರಿ 16 ಒಳಗೆ 12 ಸೀಟ್ ನಾವು ಗೆಲ್ತೀವಿ ರೀ.
ಕ್ವಶನ್ ಇಂಪಾರ್ಟೆಂಟ್.
ಗೆದ್ದು ಬಹುಮತ ಮಾಡ್ಕೋತೀವಿ. DCC bank ಅಧ್ಯಕ್ಷ ನಮ್ಮದು, ಉಪಾಧ್ಯಕ್ಷ ನಮ್ಮದು, ಅಪೆಕ್ಸ್ ಬ್ಯಾಂಕ್ ಅದ್ರೊಳಗೆ ಎರಡನೇ ಮಾತೇ ಇಲ್ಲ. ನೀವು 11 ತಾರೀಕು ಲಾಸ್ಟ್ ನಾಮಿನೇಷನ್ ಐತೆ, ಅವತ್ತನ ನಿಮಗೆ ಮ್ಯಾಕ್ಸಿಮಮ್ ರಿಪೋರ್ಟ್ ಕೊಡ್ತೇನೆ. ಅಂದ್ರೆ ನಾನು ಯಾಕಂದ್ರೆ ಭಾಳ ಸೊಕ್ಲು ಹೇಳ್ತಿಲ್ಲ, ಅಷ್ಟು ಜನರ ಪ್ರೀತಿ ವಿಶ್ವಾಸ ರೀ. ಮತ್ತು ಗ್ರೌಂಡ್ ವರ್ಕ್ 4 ತಿಂಗಳು ಭಾಳ ಮಾಡಿದ್ದೀನಿ ನಾನು. DCC bank 100ಕ್ಕೆ 100 ನಮ್ದಾಗತ್ತೆ ರೀ. ಇವ್ರು ಯಾರೂ ಬರೋದಿಲ್ಲ. ಇವ್ರು ಇಲ್ಲಿ ಹುಕ್ಕೇರಿ ತಾಲೂಕಿನ ಚುನಾವಣೆ ನಡೆದೈತೆ DCC bank ರೀ. ನಿಮ್ಗೆ ಕರೆಕ್ಟಾಗಿ ಫಿಗರ್ ಐತೆ ಅಂತ ಸುಳ್ಳು ಹೇಳಿದ್ರು. ಅವ್ರ ಕಡೆ 51 ಓಟ್ ಅದ, ನಮ್ಮ ಕಡೆ 41 ಓಟ್ ಅದ. 10 ಓಟ್ ಮ್ಯಾಗ ಡಿಫ್ರೆನ್ಸ್ ಐತ್ರಿ. ಆಮೇಲೆ ಒಳಗೆ ಗುಪ್ತ ಮತದಾನ ಇರ್ತೈತೆ, ಯಾರು ಯಾಕಡೆ ಓಟ್ ಹಾಕ್ತಾರೋ ಹೇಳಕ್ ಬರ್ತಲ್ಲ. ಈಗಾರು ನಾವು DCC bank ಭಾಳ ಫೈಟ್ ಆಗಿ ಹುಕ್ಕೇರಿ ಎಲೆಕ್ಷನ್ ಮಾಡ್ತೇವೆ. ಒಂದ್ ಕಡೆ ರಾಜೇಂದ್ರ ಪಾಟೀಲ್ ನಮ್ಮ ಕ್ಯಾಂಡಿಡೇಟ್ ಅದಾರ, ಅವ್ರು ರಮೇಶ್ ಕತ್ತಿ ಅವ್ರು, ಅದನ್ನು ಜೋರಾಗಿ ಎಲೆಕ್ಷನ್ ಮಾಡ್ತೀವಿ. ಏನ್ ರಿಸಲ್ಟ್ ಬರ್ತದೆ ಸ್ವೀಕಾರ ಮಾಡ್ತೇವೆ.
ಜೊಲ್ಲೆ ಅವ್ರು ಮಾತ್ರ ಎಲ್ಲೋ ಜಾರಕಿಹೊಳಿ ಅವರು ನಮ್ಮ ಸಂಬಂಧನೇ ಕೆಡ್ಸ್ಕೊಂಡ್ರು.
ಇಲ್ಲ ನೋಡ್ರಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನಾವು MP ಚುನಾವಣೆ ಆದ ನಂತರ ನಾವು ಅವರು ಮತ್ತೆಲ್ಲ ಒಂದೇ ಪಾರ್ಟಿ ಆಗಿದ್ದವರು, BJP ಅವರು ಕೂಡೇ ಇದ್ದೀವಿ. ಒಂದೊಂದ್ಸಲ ಏನೋ ವ್ಯತ್ಯಾಸ ಆಗ್ತಾವ್ರಿ. ಆದ್ರೆ ರಮೇಶ್ ಕತ್ತಿ ಅವ್ರು DCC bank ಇಳಿದ ನಂತರನು ನಾವು ಸಂಬಂಧ ಚಲೋ ಇದ್ವು. ನಿನ್ನೆ ನಾವೊಂದು ಇಂಟರ್ವ್ಯೂ ಮಾಡಿದೆ, ಈ ಚುನಾವಣೆ ಆಗೋದು ಬೇಡ, ಮಂದಿ ಅಂದ್ರೆ ಈಗ ನಾವೆಲ್ಲ ಗಟ್ಟಿಯಾಗಿರ್ತೀವಿ, ಕಾರ್ಯಕರ್ತರಿಗೆ ತೊಂದರೆ ಆಗ್ತದೆ, ಸಮಾಧಾನ ಮಾಡ್ಕೊಂಡು ಹೋಗೋಣ ಅಂತೇಳಿ. ಅವ್ರು ಯಾಕೋ ದೊಡ್ಡ ಮನಸ್ಸು ಮಾಡ್ದಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಬಂತು. ಚುನಾವಣೆ ಬಂತಂದ್ರೆ ಒಂದ್ ಕಡೆ ನಾವು ನಿಲ್ಲೇಬೇಕಾಗ್ತೈತಿ, ಸಪೋರ್ಟ್ ಮಾಡಬೇಕು ಮಾಡಿದ್ವಿ. ಬಟ್ ನಮಗೇನೋ ಪೂರ್ತಿ ಅಂದ್ರೆ ವಿಶ್ವಾಸ ಐತ್ರಿ, ದೇವರ ಆಶೀರ್ವಾದದಿಂದ, ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆಲ್ತೈತಿ.
ಸರ್, ಸಹಕಾರ ಕ್ಷೇತ್ರ ಮುಂದೆ ವಿಧಾನಸಭಾ, ಹುಕ್ಕೇರಿ ವಿಧಾನಸಭಾಕ್ಕೂ ಪರಿಣಾಮ ಬೀರುವಂತ.
ಯಾಕೆ ನೋಡ್ರಿ, ಈಗ ನಾನು ನಿನ್ನ ಹೇಳಿದ್ರೆ ಈಗ ಯಾರಂದ್ರು ಇಲ್ಲ ನಿಮ್ಮವ್ರು ಯಾರೋ MLA ಆಗ್ಬಾರ್ದು. ನಾವು ಯಾವ ಕಾರಣಕ್ಕೂ ನಾವು ಏನಿಲ್ಲ, 4 ಜನ 3 ಜನ MLA, ಒಬ್ರು MLC, MP, ದೇವ್ರದ ಇಷ್ಟ ಅಧಿಕಾರ ಸಾಕ. ಮತ್ತು ನಿಖಿಲ್ ಕತ್ತಿ BJP ಅವ್ರು, ನಾವು BJP ಅವ್ರು, ನಾವ್ಯಾಕೆ ಅವ್ರಿಗೆ ಬಂದು ವಿರೋಧ ಮಾಡೋದು? ವಿರೋಧ ಮಾಡೋ ಪ್ರಶ್ನೆನೇ ಆಗೋದಿಲ್ಲ. ನಾನು ನಿಖಿಲ್ ಕತ್ತಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿ ನಮ್ಮ ಪಾರ್ಟಿ. ಈಗ ಇದು ಬಿಟ್ಟ ನಂತರ ಈಗ ನಾಳೆ 2028 ಚುನಾವಣೆ ಬರ್ತೈತೆ. ಅವಾಗ ಸತೀಶ್ ಅವ್ರು ಕಾಂಗ್ರೆಸ್ ಅದ, ನಾವು BJP ಅದಾವ, ನಮ್ಮ ಪಾರ್ಟಿ ಲೈನ್ ಮ್ಯಾಗ ಮಾಡ್ತೀವಿ.
ಆ ಥರ ನಿಖಿಲ್ ಕತ್ತಿ ಅವ್ರಿಗೆ ತೊಂದರೆ ಕೊಡಬೇಕು ಮತ್ತು ಆ ಥರ ನಮ್ಮ ಉದ್ದೇಶ ಇಲ್ಲ. ಆ ಥರ ಏನೂ ಮಾಡಕ್ಕೆ ಹೋಗುದು ನಾವು.
ಸರ್, ಈಗ
ಅಲ್ಲ, ನಿಖಿಲ್ ಕತ್ತಿಯವ್ರ ಜೊತೆ ನಿಮ್ಮ ಸಂಬಂಧ ಚಲೋ ಅದಾವ, ರಮೇಶ್ ಕತ್ತಿಯವ್ರ ಜೊತೆ ಇಲ್ಲ ಅಂತ.
ಇಲ್ಲ, ಅವ್ರ ಜೊತೆ ಸಂಬಂಧ ಚಲೋ ಐತ್ರಿ. ಇದ ಇತ್ತೀಚೆಗೆ ಎಲೆಕ್ಷನ್ದಾಗ ಸಂಬಂಧಗಳು ನಾವು ಯಾರ ಜೊತೆನೂ ಎಲ್ಲರ ಜೊತೆ ಮಾತಾಡ್ತೇವೆ. ನಿಖಿಲ್ ಕತ್ತಿ ಜೊತೆ ಸಂಬಂಧ ಚಲೋ ಇದೆ ರೀ, ರಮೇಶ್ ಕತ್ತಿ ಅವ್ರ ಜೊತೆ. ಈಗ ಚುನಾವಣೆ ಬಂದ ನಂತರ ಮತ್ತು ವೈಮನಸ್ಸು ಆಗೇ ಬಿಡ್ತಾರು, ವ್ಯತ್ಯಾಸ ಆಗ್ತಾವು. ಇನ್ನು ಮುಂದೆ ಹಂಗ ಅಂದ್ರೆ ಮುಂದುವರಿತಂದ್ರೆ ಎಲ್ಲರಿಗೂ ತೊಂದರೆ ಇರೋದು, ಅದು ಆಗ್ಬಾರ್ದು.
ಈಗ ಜಾರಕಿಹೊಳಿ ಫ್ಯಾಮಿಲಿ ಮೇಲೆ ನಿಖಿಲ್ ಕತ್ತಿ ಅವರು ಸುಮ್ಮ ಆವಾಜ್ ಆಗ್ತಿದ್ದಾರೆ, ಇಲ್ಲಿ ಯಾಕೆ ಬಂದಿದ್ರೆ ನೀವು, ನಮ್ಮ ತಾಲೂಕು ಯಾಕೆ ಬಂದಿರ ಅಂತ ಹೇಳಿ
ಕೊನೆಯದಾಗಿ ಹುಕ್ಕೇರಿ ಹೊರಗಿನವರು ಅಂತ ಹೇಳ್ತಾ ಇದ್ದಾರೆ.
ಯಾವಾಗ ರೀ?
ಹೊರಗಿನವ್ರು ಯಾಕೆ ಈಗ ಜಸ್ಟ್.
ಯಾವಾಗ ರೀ? ಹೌದಾ ರೀ?
ಹಾ,
ಏನಿಲ್ಲ, ಸ್ವಲ್ಪ ಅವ್ರಿಗೂ ಸಿಟ್ಗಿಟ್ ಬಂದಿರ್ಬೇಕ್ರೆ ಮಂದಿಗೆಲ್ಲ ನೋಡಿ ಮತ್ತೆ ಅದಕ್ಕೆಲ್ಲ ಎಲ್ಲಿ ತಲೆ ಕೆಡಿಸ್ಕೋದು ಈಗ ರೀ. ಮತ್ತೆ ಅವರು ಸ್ವಲ್ಪ ಬೇಯವ್ರ, ಇದೇ ತಾಲೂಕು ಬೇಯವ್ರೆ, ನಾವ ಬೇಸ್ಕೊಂಡ್ ಎಲೆಕ್ಷನ್ ಮಾಡ್ತೀವಿ ತಗೋರಿ ಬೇಯವರಕ್ರಿ.
ಬಟ್ ಎಷ್ಟು ಮಟ್ಟಿಗೆ ಸರ್ ಈ ತರ ಬೇರೆ ತಾಲೂಕ್ದವ್ರನ್ನ ಇಲ್ಲಿ ಬಂದಾಗ ಬೈಯೋದು ಎಷ್ಟು ಮಟ್ಟಿಗೆ ಸರ್?
ಈಗ ಅದೇ ತಪ್ಪು. ಯಾಕಂದ್ರೆ ನಾವು ಭಾರತ ದೇಶ ಒಳಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತೀವ್ರಿ. ಯಾರ್ಯಾರು ಎಲ್ಲೆಲ್ಲಿ ಹೋಗಿ ಎಲೆಕ್ಷನ್ ಇರ್ತಾರೋ ಮಾಡ್ತಾರೋ, ಅದಕ್ಕೆ ಅವ್ರ ಹಂಗೆ ಅನ್ಬಾರ್ದು. ಏನೋ ಸಿಟ್ಟಿನಾಗ ಅಂತಿರ್ತಾರೋ, ಅದು ಭಾಳ ಸೀರಿಯಸ್ ತಗೋದ್ ಬ್ಯಾಡ್ರಿ. ಇಲೆಕ್ಷನ್ ಮುಗಿಸ್ಕೊಂಡು ಆರಾಮಾಗಿರೋಣ್ರಿ.
ಕಳೆದ 2-3 ದಿನದಿಂದ ಎ.ಬಿ. ಪಾಟೀಲ್ ಅವರು ಎಲ್ಲಿ ಕಾಣ್ತಾ ಇಲ್ಲ ಸರ್.
ಅದು ಅವ್ರಿಗೇನೋ ಆರಾಮಿಲ್ಲ ಅಂತ ಕೇಳಿದೆ ನಾನು ರೀ. ಅಂದ್ರೆ ನನಗೆ ಗೊತ್ತಿಲ್ಲ, ಆರಾಮಿಲ್ಲ, ಹಾಸ್ಪಿಟಲೈಸ್ ಆದರು, ಅದಕ್ಕೆ ಬಂದಿಲ್ಲ ಅನ್ನತ್ತಿದ್ರಿ. ಅದು ವಿಷಯ ನನಗೆ ಗೊತ್ತಿಲ್ಲ. ಬಟ್ ಚುನಾವಣೆ ಮಾತ್ರ ಸಮಾಧಾನ ಶಾಂತ ಆಗ್ತದೆ. ಹುಕ್ಕೇರಿ ತಾಲೂಕಿನ ರೈತರಿಗೆ ಮುಂದಿನ ದಿನಮಾನದಾಗ ಒಳ್ಳೆ ಭವಿಷ್ಯ ಇದೆ, ಅವ್ರಿಗೆ ಒಳ್ಳೇದಾಗತ್ತೆ ಅಂತ ನನ್ನ ಆಸೆ.
ಸರ್, ಕೊನೆಯದಾಗಿ ಮತ್ತೊಂದು ರೌಂಡ್ DCC ಚುನಾವಣೆ ಸನ್ನಾಹದ ಪ್ರಯತ್ನ ಮಾಡ್ತೀರಾ ಅಥವಾ ಇಲ್ಲ ಸರ್?
ಅಂದ್ರೆ ಈಗ ಯಾಕೆ ಆಗೋದಿಲ್ಲ ಅಂದ್ರೆ ಹೇಳ್ತೇನೆ ನಿಮಗೆ.
ಹುಕ್ಕೇರಿ.
ನಾ ಮೊದಲು ನಿಮ್ಗೆ ಹೇಳಿದ್ದೆ, ಹುಕ್ಕೇರಿ, ಚಿಕ್ಕೋಡಿ, ಅಥಣಿ, ಕಾಗವಾಡ ಇಲೆಕ್ಷನ್ ಮಾಡೋದಿಲ್ಲ ಅಂತ ಹೇಳಿ. ಅಂದ್ರೆ ಹುಕ್ಕೇರಿ ಅನಿವಾರ್ಯ ಪರಿಸ್ಥಿತಿ ಇಲೆಕ್ಷನ್ ಮಾಡಕತ್ತವ್ರಿ. ಆಮೇಲೆ ಚಿಕ್ಕೋಡಿದ ಇಲೆಕ್ಷನ್ ಆಗೋದಿಲ್ಲ ನಾನು ತಿಳಿದ ಮಟ್ಟಿಗೆ. ಆಮೇಲೆ ನಿಮ್ಗೆ ಈಗ ಹೇಳ್ಬಿಡ್ತೇನೆ, ಅಂದ್ರೆ ನಿಪಾಣಿ ಇಲೆಕ್ಷನ್ ಆಗುತ್ತೆ ರೀ. ಆದ್ರೆ ನಮ್ದು ಗೋಕಾಕ್, ಮೂಡಲಗಿ, ಬೆಳಗಾವ್, ರಾಮದುರ್ಗ, ಸವದತ್ತಿ, ಆಮೇಲೆ ನಮ್ಮ ಖಾನಾಪುರ ಇವೆಲ್ಲ ಅಂದ್ರೆ ಇಲ್ಲ ರಾಮದುರ್ಗ ಆಗ್ಬೋದು, ಬಿಕ್ಕಿದೆಲ್ಲ ಆಗೋದಿಲ್ಲ. ಈಗ ಸಂಧಾನ ಆಗೋದಿಲ್ಲ. ಅದಕ್ಕೆ ನೋಡಿ ಏನಾಗಿದೆ ರಾಜಕಾರಣದಾಗ ರೀ, ಎಲ್ಲರೂ ಗ್ರಿಪ್ ಇಟ್ಕೋತಾರೆ. ನಾವು ನಮ್ಮ ಲೆಕ್ಕಾಚಾರ ಮಾಡ್ಕೊಂಡು ಕೂತ್ ಬಿಟ್ಟಿದ್ದಾರೆ. ಅಷ್ಟು ಮೀರಿ ಏನಾರ ಯಾರ ಹುಕ್ಕೇರಿ ಭಾಳ ಕಷ್ಟ ಇದೆ ರೀ. ಬೇರೆ ತಾಲೂಕಿನ ಬಂದ್ರೆ ಆಗ್ಬೋದು. ಅಂದ್ರೆ DCC bank ದೊಡ್ಡ ಬ್ಯಾಂಕ್ ಇದೆ ರೀ. ನಿಮ್ಗೊಂದೇ ಹೇಳ್ತೇನೆ ನಾನು, ಯಾಕಂದ್ರೆ ನನಗೂ ಚಾಲೆಂಜ್ ಆಗಿ ತೊಗೊಂಡ್ರಿ DCC bank. ಇವ್ರು ನಾವಿದ್ರೆ ಬ್ಯಾಂಕ್ ಅನ್ನತ್ತಾರ, ಅವ್ರು ಇಲ್ದ ಬ್ಯಾಂಕ್ ನಡೆಸಿ ತೋರ್ಸೋನು, ಜನಕ್ಕೆ ಒಳ್ಳೇದು ಮಾಡೋನು. ಈಗ ಬೆಳಗಾವಿ ಹಾಲು ಒಕ್ಕೂಟ ಲಾಸ್ ಇದ್ದದ್ದು 13 ಕೋಟಿ ಲಾಭ ಮಾಡಿದನ್ರಿ. ಮೊನ್ನೆ ಒಂದೇ ನಿಮ್ಗೆ ಹೇಳ್ತೇನೆ, ಜನರಲ್ ಬಾಡಿ ಮೀಟಿಂಗ್ ಆತ್ರಿ ನಮ್ಮ ಮಿಲ್ಕ್ ಡೇರಿ, 48 ಲಕ್ಷ ರೂಪಾಯಿ ಖರ್ಚು ಮಾಡಿ ಜನರಲ್ ಬಾಡಿ ಮಾಡಿದಾರೆ. ಖರೆ ನಾವು ಡೈರಿಂದ ಬರೀ 2 ಲಕ್ಷ ಖರ್ಚು ಹಾಕಿದ್ರಿ. 46 ಲಕ್ಷ ಎಲ್ಲಿದ್ ಬಂತ ನೀವೇ ಹೇಳ್ರಿ. ಅಂದ್ರೆ ನಾವು ಅಲ್ಲಿ ಒಂದೊಂದು ರೂಪಾಯಿ ಹೊರಗಿನ ತೆಗೆದು ಹಾಕಿ ನಡ್ಸತ್ತವ್ರಿ. ಅದಕ್ಕೆ ಇದನ್ನು DCC bank ಚಲೋ ನಡೀತು, ಜನ ಆಶೀರ್ವಾದ ಮಾಡಿ ಅಂತ ನಾನು ವಿನಂತಿ ರೀ. Thank you ಎಲ್ಲರಿಗೂ.
ಹೇಳ್ರಿ ಅದು. ನಿಮ್ ತಾಲೂಕ ನಿಮ್ಗೆ ಒಬ್ರಿಗೆ ಬರೆದು ಕೊಟ್ಟಾರು ನಿಮಗ? ಏನ್ ನಿಮ್ ಸ್ವಂತ ಐತೆ ತಾಲೂಕ? ಎಲ್ಲಾರಿಗೂ ಹಕ್ಕೈತೆ.
ನಮ್ಮ ತಾಲೂಕಿನ ಚುನಾವಣೆ ನಮ್ಮ ತಾಲೂಕಿನ. ನಿಮ್ ತಾಲೂಕ ನಿಮ್ಗೆ ಒಬ್ಬರಿಗೆ ಬರೆದು ಕೊಟ್ಟಾರು, ಬರೆದು ಕೊಟ್ಟಾರು ನಿಮ್ಗೆ. ಏನ್ ನಿಮ್ ಸ್ವಂತ ಐತೆ ತಾಲೂಕ? ಎಲ್ಲಾರಿಗೂ ಹಕ್ಕೈತೆ.